ಇದರೊಳಗೆ ಡಾಕ್ಟರ್ ರಾಜ್ಕುಮಾರ್ ಅವರನ್ನು ನೀವೆಲ್ಲ ಕೇಳಿದ್ರೆ ಮಕ್ಕಳೇ, ಕನ್ನಡ ನಾಡನ್ನ ಒಗ್ಗೂಡಿಸ್ಲಿಕ್ಕಾಗಿ, ಕನ್ನಡ ಭಾಷೆಯ ಶ್ರೀಮಂತಕ್ಕಾಗಿ ಗೋಕಾಕ್ ಚಳವಳಿ ಅಂತ ಹಲವಾರು ಹೋರಾಟಗಳನ್ನ ಮಾಡಿದಂಥವ್ರು. ಅಂದಿನ ಸಿನಿಮಾ ನಟರು ಬಹುಶಃ ಹಣಕ್ಕಾಗಿ ಸಿನಿಮಾವನ್ನ ಮಾಡ್ತಾ ಇರಲಿಲ್ಲ. ಜೊತೆಲಿ ನಾಡಿಗೆ ಕಲೆ ಮತ್ತು ಜಲ ನೆಲಕ್ಕೆ ತೊಂದರೆ ಆದಾಗ ಬೀದಿಗಿಳಿದು ಕೆಲಸ ಮಾಡ್ತಾ ಇದ್ರು. ಬಹುಶಃ ಡಾಕ್ಟರ್ ರಾಜ್ಕುಮಾರ್ ಅವರು ಕರ್ನಾಟಕದಲ್ಲಿ ಯಾವತ್ತು ಜಲ ನೆಲಕ್ಕೆ ತೊಂದರೆ ಆಗ್ತದೋ ಅವತ್ತು ನಾನು ಬರೀ ಕಲಾವಿದನಲ್ಲ, ಕನ್ನಡದ ಒಬ್ಬ ಮಣ್ಣಿನ ಮಗ ಅಂತ ಹೇಳಿ ಹೋರಾಟಕ್ಕೆ ಇಳಿದಂತವರು ಡಾಕ್ಟರ್ ರಾಜ್ಕುಮಾರ್ ಅವರು. ಮಾಡಿದ್ದಾರೆ. ಅದರ ಜೊತೆ ಜೊತೆಗೆ ಕನ್ನಡ ನಾಡಿನ ಒಬ್ಬ ಹೆಮ್ಮೆಯ ಪುತ್ರ ಬಹುಶಃ ಎಚ್ ಡಿ ದೇವೇಗೌಡರು. ರಾಜಕಾರಣವನ್ನು ಬದಿಗೊತ್ತಿ ಮಾತಾಡೋಣ ಬಂಧುಗಳೇ. ಈ ದೇಶದ ಕೆಂಪು ಕೋಟೆಯ ಮೇಲೆ ಒಬ್ಬ ಕನ್ನಡಿಗ ಒಬ್ಬ ಭಾರತ ಮಾತೆ ಬಾವುಟವನ್ನು ಆರಿಸ್ತಕ್ಕಂಥ ಶಕ್ತಿಯನ್ನ ಕೊಟ್ಟಿದ್ದು ಈ ಕನ್ನಡ ನೆಲ, ಈ ಕನ್ನಡ ಜಲ, ಕನ್ನಡದ ಹೋರಾಟ ಬಂಧುಗಳೇ. ಹಾಗಾಗಿ ಬಹುಶಃ ಒಳ್ಳೇದಾಗ್ಲಿ. ರಾಜ್ಯೋತ್ಸವನ ಮಾಡಿ ನಾವು ಒಂದು ಗೊಂದಲವನ್ನ ಸೃಷ್ಟಿ ಮಾಡ್ತಾರೆ ಬಂಧುಗಳೇ. ಕನ್ನಡ ಭಾಷೆಯ ಬಗ್ಗೆ ಪ್ರೀತಿ, ವಿಶ್ವಾಸ, ಹೆಮ್ಮೆ ಎಲ್ಲವೂ ಇರಲಿ, ಆದ್ರೆ ಅನ್ಯ ಭಾಷಿಗರನ್ನ ನಾವು ಯಾವತ್ತೂ ಕೂಡ ಪ್ರೀತಿಯಿಂದ ಕಾಣ್ತಕ್ಕಂಥ ಮನಸ್ಥಿತಿಯವರು ಆಗ್ಬೇಕು. ಇವತ್ತು ಗಡಿನಾಡಿನಲ್ಲಿ ಬೆಳಗಾಮಲ್ಲಿ ನೋಡ್ತಾ ಇರ್ತೀರಿ ಅವಾಗ ಅವಾಗ, ಏನು ಈ ಬೆಳಗಾಂನಲ್ಲಿ ಮಹಾರಾಷ್ಟ್ರದವರು ಸ್ವಲ್ಪ ಅವಾಗ ಅವಾಗ ಕೀಟ್ಲೆ ಮಾಡ್ತಿರ್ತಾರೆ. ಬಹುಶಃ ತಮಿಳ್ನಾಡಿನವರು ಕರ್ನಾಟಕದಿಂದ ಕಾವೇರಿ ನೀರು ವಿಷಯ ಬಂದಾಗ ಜಗಳ ಆಡ್ತಾರೆ. ನಾವೆಲ್ಲ.